ಈ ದಿನ ಕನ್ನಡಾಂಬೆ ರಕ್ಷಣಾ ವೇದಿಕೆ ವತಿಯಿಂದ ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಹಾಸ್ಪಿಟ್ಲ್ಗಳ ಬಗ್ಗೆ ಒಂದು ಚಿಂತನಾ ಕಾರ್ಯಕ್ರಮವನ್ನು ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ವೈದ್ಯಕೀಯ ಸೇವಾರತ್ನ ಅಂತ 4 ಜನಕ್ಕೆ ಪ್ರಶಸ್ತಿ ಪುರಸ್ಕೃತರು ಮತ್ತು ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಇರೋರಿಗೆ 3 ಜನಕ್ಕೆ, ಒಟ್ಟು 7 ಜನಗಳಿಗೆ ಒಂದು ಪ್ರಶಸ್ತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ವಿಚಾರ ಏನು ಅಂತಂದರೆ, ಇವತ್ತಿನ ವಾಸ್ತವ ಸ್ಥಿತಿಯನ್ನು ಚಿಂತನ ಮಾಡುವಂಥ ದೃಷ್ಟಿಯಿಂದ ವಿಚಾರ ಸಂಕಿರಣವನ್ನು ಮಾಡುವಂಥ ನಿಟ್ಟಿನಲ್ಲಿ ಇವತ್ತಿನ ದಿನ ಕಾರ್ಯಕ್ರಮ ಉಂಟು. ಯಾಕಂದರೆ ಸರ್ಕಾರಿ ಶಾಲೆಗಳು ಇವತ್ತು ಯಾವ ಮಟ್ಟದಲ್ಲಿದೆ ಮತ್ತು ಸರ್ಕಾರಿ ಹಾಸ್ಪಿಟ್ಲ್ಗಳು ಯಾವ ಮಟ್ಟದಲ್ಲಿದೆ, ಅದರ ಉಪಯೋಗ ಏನು, ಅನಾನುಕೂಲಗಳೇನಾಗ್ತಿದೆ, ಸರ್ಕಾರ ಯಾವುದನ್ನು ಗಮನಿಸಬೇಕು. ಬರೀ ಯೋಜನೆಗಳನ್ನು ಕೊಟ್ಟರೆ ಆಗಲ್ಲ, ಬರೀ ಗ್ಯಾರಂಟಿಗಳು ಕೊಟ್ಟರೆ ಆಗಲ್ಲ. ಸರ್ಕಾರ ಮೂಲಭೂತವಾಗಿ ಈ ಸೌಕರ್ಯಗಳನ್ನು ಮತ್ತು ಹೆಲ್ತು ಮತ್ತು ಎಜುಕೇಷನ್ ಎರಡು ಕೊಟ್ಟರೆ ಇವತ್ತು ಸರ್ಕಾರ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇವೆರಡು ಕಡೆ ಗಮನ ಕೊಟ್ಟರೆ ಯಾರೂ ಸಾಲ ಮನ್ನಾ ಇಡ್ಬೋದು, ಯಾವುದೂ ಅಗತ್ಯ ಇರಲ್ಲ ಅನ್ನೋದು ನಮ್ಮ ಭಾವನೆ. ಹಾಗಾಗಿ ಈ ವಿಚಾರವನ್ನು ಇಟ್ಕೊಂಡು ಇವತ್ತು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ ಒಂದು ಸರ್ಕಾರಿ ಶಾಲೆಗಳು ಮತ್ತು ಸರ್ಕಾರಿ ಹಾಸ್ಪಿಟ್ಲ್ಗಳನ್ನು ಒಂದು ಮುಂದಿನ ದಿನಗಳಲ್ಲಿ ಉನ್ನತೀಕರಣಗಳನ್ನು ಮಾಡಬೇಕು, ಅಭಿವೃದ್ಧಿ ಪಥದಕ್ಕೆ ಕರ್ನಾಟಕ ರಾಜ್ಯ ಹೋಗಬೇಕು ಅನ್ನೋ ಒಂದು ಉದ್ದೇಶದಿಂದ ತಪ್ಪು ಮತ್ತು ಸರಿಗಳನ್ನು ಒಂದು ಚಿಂತನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಅಂದರೆ ಆಯ್ಕೆ ಹೇಗಿರುತ್ತೆ ಸರ್?
ಈಗ ಆಯ್ಕೆ ಒಂದು ಸಾಕಷ್ಟು 30 ವರ್ಷಗಳ ಸತತ ಸೇವೆಯನ್ನು ಸಲ್ಲಿಸಿರೋ ಪ್ರಾಮಾಣಿಕವಾಗಿ ಅವರ ವೃತ್ತಿ ಜೀವನದಲ್ಲಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರೋಂಥ ಗುರುತಿಸಿ ಇವತ್ತು ಒಂದು ಪ್ರಶಸ್ತಿ ಸಮಾರಂಭವನ್ನು ಮಾಡಿದ್ದೇವೆ.
ಓಕೆ, ಮುಂದಿನ ಕಾರ್ಯಕ್ರಮಗಳು ಏನಿರುತ್ತೆ?
ಮುಂದಿನ ಕಾರ್ಯಕ್ರಮಗಳು ಸರ್ಕಾರಿ ಶಾಲೆ ಉಳಿಸ್ಬೇಕು, ಸರ್ಕಾರದ ಅನ್ನವನ್ನು ತಿಂದವರು, ಸರ್ಕಾರಿ ಶಾಲೆಯಲ್ಲಿ ಸರ್ಕಾರದ ಕೆಲಸವನ್ನು ಮಾಡೋರು, ಸರ್ಕಾರಿ ಶಾಲೆಗಳೇ ಮಕ್ಕಳನ್ನು ಸೇರಿಸ್ಬೇಕು. ಮತ್ತು ಸರ್ಕಾರಿ ಹಾಸ್ಪಿಟ್ಲ್ಗಳಿಗೆ ಜನರು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೋಬೇಕು ಅಂದರೆ ಸೌಲಭ್ಯಗಳು ತುಂಬ ಚೆನ್ನಾಗಿದೆ, ಒಳ್ಳೊಳ್ಳೆ ಡಾಕ್ಟ್ರುಗಳಿದ್ದಾರೆ, ಅಂಥವ್ರ ಹತ್ರ ಸೌಲಭ್ಯಗಳಾಗಿ ಡಾಕ್ಟ್ರುಗಳ ಹತ್ರ ಟ್ರೀಟ್ಮೆಂಟ್ ತೊಗೋಬೇಕು ಅನ್ನೋದು ನಮ್ಮ ಆಸೆ.
ಶಾಲೆಗಳನ್ನು ದತ್ತು ತಗೊಳ್ಳೋದು, ಅದನ್ನು ಅಭಿವೃದ್ಧಿ ಮಾಡೋದು, ಆ ಥರದ್ದು ಇದೆ, ಎಜುಕೇಷನ್ ಕೊಡಿಸೋದು ಟ್ರಸ್ಟ್ ಕಡೆಯಿಂದ.
ಹೌದು.
ನಿಮ್ಮ ಕಡೆಯಿಂದ ಏನಾದರೂ ಆ ಥರದ್ದು ಏನಾದ್ರು
ಇಲ್ಲ, ಈಗ 1.5 ತಿಂಗಳಿಂದ ಒಂದು ಕಾರ್ಯಕ್ರಮ ಮಾಡೋದು, SSLC ಮತ್ತು PUCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕರೆದಿ ಒಂದು ಹೆಚ್ಚು ಕಮ್ಮಿ ಒಂದು 50ರಿಂದ 60 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡೋದು. ಈಗ ಸತತ ಕನ್ನಡಾಂಬೆ ರಕ್ಷಣಾ ವೇದಿಕೆ ಸತತವಾಗಿ 3 ವರ್ಷದಿಂದನೂ ಸಹ ಒಂದು ಜನಪರ ಮತ್ತು ಕನ್ನಡ ಶಾಲೆಗಳನ್ನು ಉಳಿಸುವಂಥ ಕೆಲಸಗಳನ್ನು ಮಾಡಕ್ಕೆ ಬಂದಿದೆ. ಕನ್ನಡಕ್ಕಾಗಿ, ಕನ್ನಡಿಗರಿಗೋಸ್ಕರ, ಕನ್ನಡಕ್ಕಾಗಿ ಇವತ್ತು ಕನ್ನಡಾಂಬೆ ರಕ್ಷಣಾ ವೇದಿಕೆ ನಿಂತಿದೆ. ಮುಂದಿನ ದಿನಗಳಲ್ಲಿ ಅದೇ ಸಹ ಕಂಟಿನ್ಯೂ ಆಗ್ತದೆ. ನಾವು ನೀರು, ನುಡಿ, ನೆಲ ಜಲ ವಿಚಾರವಾಗಿ ನಾವು ಯಾವತ್ತಿದ್ರೂ ಮುಂದೆ ಇರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹೋರಾಟ ಕೂಡ ನಡೀತಾ ಇದೆ, ಅದಕ್ಕೆ ನಿಮ್ಮ ಬೆಂಬಲ ಹೇಗಿದೆ ಅಂತ?
ಅಲ್ಲ, ಸತತವಾಗಿ ಕಾವೇರಿ ಹೋರಾಟ ಈಗ ಮೈಸೂರಿನಲ್ಲಿ ಕಾವೇರಿ ಕ್ರಿಯಾ ಸಮಿತಿ ಹೋರಾಟವನ್ನು ಮಾಡ್ಕೊಂಡು ಸತತವಾಗಿ 100 ದಿನಗಳಕ್ಕೂ ಹೆಚ್ಚು ನಾವು ಹೋರಾಟಗಳಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ಪ್ರತಿ ವಾರ ವಾರ ನಾವು ಕಾವೇರಿ ವಿಚಾರವಾಗಿ ಧರಣಿಯನ್ನು ಮಾಡ್ತಾ ಇದ್ದೀವಿ. ಅದು ನಿರಂತರವಾಗಿರ್ತದೆ.
Nandini, BharathNewstv, Mysore.